ಬನ್ನಿ, ಶಾಸಕರು ನಮ್ಮ ಜೊತೆ ಇದ್ದಾರೆ, ಅವರೇ ನಿಮಗೆ ಮನವಿ ಕೊಡ್ತಾರೆ, ಅವರೇ ಹೇಳ್ತಾರೆ, ದಯವಿಟ್ಟು ಬನ್ನಿ ಅಂತ ಇನ್ನೊಂದು ಈಗ ಮನವಿ ಮಾಡ್ತಾ ಇದ್ದೇನೆ. ಈಗ ಇಷ್ಟೊತ್ತರೆಗೂ ಇದು ನಿಲ್ಲಲ್ಲ, ಆದ್ರೂ ನೀವು ಒಂದೊಂದೇ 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 ಅಕ್ವಿಸಿಷನ್ ಮಾಡ್ಕೊಳ್ಳೋದಕ್ಕೆ
ಇದೆ ಎಲ್ಲ ನಿಮ್ಗೆ ಎಲ್ಲ ನಿಮ್ಗೆ ಗೊತ್ತು. ಅದ್ರಲ್ಲೂ ತಾರತಮ್ಯಗಳೇ ನಡೀತಾ ಇದೆ. ಇವತ್ತೇನ್ ಆಗ್ತಾ ಇದೆ ಎಲ್ಲ ಒಳ್ಳೊಳ್ಳೆ ಅಫಿಷಿಯಲ್ ನೀವೇನ್ ಫಸ್ಟ್ ಯಾರಿಗೂ ಅವಶ್ಯಕತೆ ಇಲ್ಲ. ಯಾರ ಭಾಗ್ಯನು ನಮ್ಮ ಮಕ್ಕಳನ್ನ, ನಮ್ಮ ಹೆಂಡತಿ ಮಕ್ಕಳನ್ನ ನಮ್ ಸಾಕೋದಕ್ಕೆ ನಮ್ ಶಕ್ತಿಗಳಿದಾವೆ. ನೀನ್ ಭಾಗ್ಯ ಕೊಟ್ಟು ನನ್ನ ಎಲ್ರನ್ನ ಬಸ್ಸಲ್ಲಿ ಕಳ್ಸೋ ಅವಶ್ಯಕತೆ ನನಗೇನ್ ಬೇಕಾಗಿಲ್ಲ. ನಾವೇ ಹತ್ತು ಜನ ಮನೆಯಲ್ಲಿ ಆಗಿನ ಕಾಲದಲ್ಲಿ ಒಂದ್ ಮನೆಯಲ್ಲಿ ಅಡಿಗೆ ಮಾಡಿದ್ರೆ ಗಿನ್ನೆ ಎತ್ಕೊಂಡು ಬಂದು ನಾಲ್ಕೈದು ಸರ್ಕಾರ ನಮಗ್ ಬೇಕಾಗಿಲ್ಲ. ದಯವಿಟ್ಟು ನಿಮ್ಗೆ ಅವಕಾಶ ಕೊಟ್ಟೈತೆ. ಇವತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ಆ, ತಾಲೂಕಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನಮಗೆ ರೈತರಿಗೆ ಸುಮ್ನೆ ರೈತರ ವಿಚಾರ ಮಾತಾಡ್ಕೊಂಡು ನೀವು ರಾಜ್ ರಾಜ್ಯದ ಚುಕ್ಕಾಣಿ ಹಿಡಿಯೋದಲ್ಲ. ಪ್ರತಿಯೊಂದರಲ್ಲೂ ಅವತ್ತು ಹಸಿರು ಟವಲ್ ಹಾಕೊಳ್ತೀರಾ, ಪಂಚೆ ಕಟ್ತೀರಾ. ಆವತ್ತು ರೈತರ ಪರವಾಗಿ ಕಿಸಾನ್ ರೈತರು ನಮಗೆ ಮೂಲ ಎಲ್ಲ ಏನು ಹೋರಾಟಗಳು ಆಗಿದ್ದು ಆಗಿದ್ದೆ. ಬೆಂಗಳೂರಿಗೆ ನೀರು ಬಿಟ್ಟಿದ್ದು ಬಿಟ್ಟಿದ್ದೆ, ಯಾವ ನೀರು ಬರಲ್ಲ. ಯಾವ ನಾವು ನಮ್ಮ ಒಂದು ವಿವೇಕತನದಿಂದ ನಾವು ಜೀವನ ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳು, ನಮ್ಮ ಮನೆ, ನಮ್ಮ ಜೀವನ ಹೇಳಿದ್ರಂತೆ ನಮ್ಮ ಹಿರಿಯರು ಹೋದಾಗ ರೈತರಿಗೆ ಏನು ತೊಂದರೆ ಮಾಡಲ್ಲ ನಾವು ಅಂತ. ಅವ್ರು ಮಾಡೋದೇ ತೊಂದ್ರೆ. ಎಲ್ಲೋ ಕೂತ್ಕೊಂಡು ನೀವು ಆದೇಶಗಳು ಮಾಡೋದು ನಿಲ್ಸಿ. ದಯವಿಟ್ಟು ಆನೇಕಲ್ ತಾಲೂಕಿನ ಹೆಣ್ಣು ಮಕ್ಕಳು.
ಏನಾದ್ರೂ ಬಿದ್ದು ರೈತರು ಸತ್ತಿರೋದು ಬೇಕಾದಷ್ಟು ಇದಾವೆ, ಅದಕ್ಕೆ ಅಲ್ಲಿವರೆಗೂ ಬಿಡಬೇಡಿ, ದಯವಿಟ್ಟು ನೀವು ನಮ್ ಜೊತೆ ಇರಬೇಕು ಅಂತ ಅವರು ಮನವಿ ಮಾಡಿದ್ದಾರೆ. ಹೋರಾಟ ಬರೀ ಭಾಷೆ ಇದು ನಿಲ್ಲಲ್ಲ, ಆದ್ರೂ ನೀವು ಒಂದೊಂದೇ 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 ಅಕ್ವಿಸಿಷನ್ ಮಾಡ್ಕೊಳ್ಳೋದಕ್ಕೆ.
ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಹದಿನಾರು ಸ ಹದಿನಾರು ಹಳ್ಳಿಗಳ ಎರಡು ಸಾವಿರದ ನಾನೂರು ಎಕರೆ ಜಮೀನನ್ನ ನಮ್ಮ ಕೆ ಡಿ ಅವರು ಕೈಗಾರಿಕೆ ಅಭಿವೃದ್ಧಿಗಂತ ಸ್ವಾಧೀನಪಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡ್ ಬಂದ್ವಿ. ನಮ್ಮ ಮಾತನ್ನ ಯಾವ ರಾಜಕಾರಣಿ ಹೌದು, ಯಾವುದೇ ಪಕ್ಷದ ವ್ಯಕ್ತಿಗಳಾಗಲಿ, ಯಾವ ಅಧಿಕಾರಿ ಆಗಲಿ ಗೌರವಿಸಲಿಲ್ಲ. ಆ ಕಾರಣಕ್ಕಾಗಿ ನಾವು ಇವತ್ತಿನ ದಿವಸ ಸರ್ಕಾರ ಹಾಗೂ ಕೆ ಡಿ ಬಿ ಕಣ್ತರಿಸಬೇಕಂತ ಉದ್ದೇಶದಿಂದ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಈ ಧರಣಿ ಕಾರ್ಯಕ್ರಮವನ್ನು ಮುಕ್- ಮುಕ್ತಾಯ ಮಾಡೋದಿಲ್ಲ. ಈ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಅಂತ ಹೇಳಕ್ಕೆ ನನಗೆ ಇಷ್ಟಪಡ್ತೇನೆ.
ಎಷ್ಟು ಎಕರೆ ಆಗಿದೆ ಸರ್ ಟೋಟಲ್?
ಎರಡು ಸಾವಿರದ ನಾನೂರು ಎಕರೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿದೆ.
ಅದು ಎಲ್ಲ ಕಂಪ್ಲೀಟ್ ಇರ್ತಕ್ಕಂಥ ಭೂಮಿ ನೀರಾವರಿ ಭೂಮಿ. ಈಗಾಗಲೇ ಬರಡು ಭೂಮಿಯನ್ನ ಶ್ರೀಮಂತರ ಪಾಲಾಗಿವೆ. ಇರ್ತಕ್ಕಂಥ ಜೀವನ ಮಾಡ್ತಕ್ಕಂಥ ಅನುಬಂಧ ಇರ್ತಕ್ಕಂಥ ತಾಯಿ ಸಮಾನವಾಗಿರ್ತಕ್ಕಂಥ ನಮ್ಮ ಭೂಮಿಗಳನ್ನ ಯಾವುದೇ ಮಾತುಕತೆ ನಡೆಸ್ತೀರಾ ರೈತನಕ್ಕೆ ಗಮನಕ್ಕೆ ತರದೆ ಇವರು ಇವತ್ತು ದಿವಸ ಕೆ ಡಿ ಬಿ ಅವರು ಅಕ್ವಿಷನ್ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ. ನಾವು ಯಾವುದೇ ನನ್ನ ಸರ್ ಓ ಸಣ್ಣ ರೈತ, ಎರಡು ಎಕರೆ ಮಾತ್ರ ಇದೆ ನಂದು. ನಾನು ಕಷ್ಟಪಟ್ಟು ಭೂಮಿಯಲ್ಲಿ ಬಡಿತಕ್ಕಂಥವನು, ಭೂಮಿಯ ಜೊತೆಯಲ್ಲಿ ಬದುಕತಾ ಇರ್ತಕ್ಕಂಥವನು.
ಮಾರಿ ಅಂತಾನೆ ಹೇಳಿದ್ದಾರೆ. ಮುನಿಯವರು ಬೇಕಾಗಿ ಈ ದೇಶಕ್ಕೆ ಪುರುಷರು ಎಷ್ಟು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದ್ರು, ಮಹಿಳೆಯರು ಅಷ್ಟೇ ಹೋರಾಟ ಮಾಡಿದ್ದಾರೆ.
ನಾನೇನು ಸುಮ್ಮನೆ ಬಂದು ಮಾತಾಡ್ಕೊಂಡು ಅಥವಾ ಡೀಲರು ಡೆವಲಪರ್ ರಾಜಕಾರಣಿ ಅಲ್ಲ, ದುಡಿಮೆ ಮಾಡ್ತಕ್ಕಂಥ ರೈತ ನಾನು.
ಅದಕ್ಕೆ ನಮ್ಗೆ ಸ್ವಾತಂತ್ರ್ಯ ಅಲ್ಲ. ಆದ್ರೆ ಇನ್ ಮುಂದೆ ಇವತ್ತಿಂದ ನಾವು ಈ ಓರ ಸ್ವಾಧೀನನ ಬಿಡಿಸ್ಕೊಳ್ಳೋವರೆಗೂ ಪ್ರತಿ ವಾರ ಒಂದಲ್ಲ ಒಂದ್ ದಿವಸ ನಮ್ಮ ಭೂ ಸ್ವಾಧೀನದ ಏರಿಯಾಗಳಲ್ಲಿ ನೀವು ಓಡಾಡ್ಬೇಕು ಅಂತ ಮನವಿ ಮಾಡ್ತೇನೆ. ಈಗ ನಮಗೆ ಮಾತಾಡೋದಿಕ್ಕೆ.
ವಿಚಾರವನ್ನ ಗಮನಿಸಬೇಕು ಪ್ರಮುಖ ಮುಖಂಡರು. ಇದನ್ನ ನಾವು ಏನು ಈ ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದೀವಿ, ಇದು ಆನೇಕಲ್ನ ಆನೇಕಲ್ನ ಆನೇಕಲ್ ಮಾತ್ರ ಸೀಮಿತವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಅನ್ನೋದನ್ನ ಪ್ರತಿಯೊಬ್ಬರು ಏನು ಕಾರ್ಯಕರ್ತರು ಸಮೇತ.
ಬಂದಿದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈ ಹಿಂದೆ ಸರ್ಕಾರದಿಂದ ಯಾವುದೇ ಸರ್ಕಾರ ಆಗ್ಬೋದು, ದಯಮಾಡಿ ಕ್ಷಮಿಸಿ, ನಾನು ಸ್ವಲ್ಪ ಕಠೋರವಾಗಿ ಮಾತಾಡ್ತೀನಿ. ಯಾವುದೇ ರಾಜಕಾರಣಿಗಳಾಗ್ಬೋದು, ಯಾವುದೇ ಪಕ್ಷದ ರಾಜಕಾರಣಿಗಳಾಗ್ಬೋದು, ಬೇಸರ ಪಡಿಸ್ಕೊಂಬೇಡಿ. ಈ ಹಿಂದೆ ಬಹಳಷ್ಟು ಭಾಗಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಏನು ಬೇರೆ ಬೇರೆ ಉದ್ದೇಶಗಳಿಗೆ ನಮ್ಮ ಜಮೀನನ್ನ ಪರಭಾರೆ ಮಾಡಿದ್ದಾರೆ. ಆದರೆ ಯಾವುದೇ ರೈತನ ಬೆನ್ನಿಗೆ ನಿಲ್ಲದೆ ಇರುವಂತ ರಾಜಕಾರಣಿಗಳನ್ನ ನಾವು ನೋಡಿದ್ವಿ. ಇದೇ ಕಾರಣಕ್ಕೋಸ್ಕರವೇ ಇವತ್ತು ಸರ್ಜಾಪುರಕ್ಕೆ ನಮ್ಮ ಸರ್ಕಾರದ ಕಣ್ಣು ಬಿದ್ದಿರೋದು. ಯಾಕೆಂದ್ರೆ ಆನೇಕಲ್ ತಾಲೂಕ್ನವ್ರು ಏನ್ ಮಾಡಿದ್ರು ಸಹಿಸ್ಕೊಂತಾರೆ. ಯಾವ ಹೆಣ್ಮಕ್ಳು ತಿರುಗ್ಬಿಡಲ್ಲ, ಯಾವ ಗಂಡ್ಮಕ್ಳು ತಿರುಗ್ಬಿಡಲ್ಲ, ಅವ್ರಿಗೆ ರಕ್ತ ಕುದಿಯಲ್ಲ. ಯಾಕಂದ್ರೆ ಅವ್ರ ಅವ್ರ ಕೃಷಿಕರಲ್ಲ ಅನ್ಕೊಂಡಿದ್ದಾರೆ, ಅವ್ರ ಕೃಷಿಕರಲ್ಲ ಅನ್ಕೊಂಡಿದ್ದಾರೆ, ಅವ್ರ ಕೃಷಿ ಭೂಮಿ ಅಲ್ಲ, ಎಲ್ಲ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾರೆ ಸ್ವಾಮಿ, ಅದಕ್ಕೋಸ್ಕರ ಅವ್ರು ಕೃಷಿ ಮಾಡ್ತಾ ಇಲ್ಲ ಅನ್ಕೊಂಡು ಅವ್ರು ತಿಳ್ಕೊಂಡಿದ್ದಾರೆ. ಅದಕ್ಕೋಸ್ಕರನೇ ಇವತ್ತಿನ ದಿವಸ ಈ ಒಂದು ಏನು ಸರ್ಜಾಪುರ ಏರಿಯಾ ಏನು ಗ್ರೀನ್ ಬೆಲ್ಟ್ ಆಗಿದ್ರು ಕೂಡ, ಹಸಿರು ವಲಯ ಆಗಿದ್ರು ಕೂಡ ಇವತ್ತು ಏನು ಕೆ ಡಿ ಬಿ ಮೂಲಕ ಅಕ್ವಿಸಿಷನ್ ಮಾಡ್ತಾ ಇದ್ದಾರೆ. ಅದನ್ನ ನಾವು ಅರ್ಥಕೊಬೇಕು. ಇದಕ್ಕೆ ವಲಯಗಳು ಮುಖ್ಯ ಅಲ್ಲ, ನಮ್ಮದ ಏನು ಇಚ್ಛಾಶಕ್ತಿ ಮುಖ್ಯ. ಯಾವ ಶಾಸಕರು ನಮ್ಗೆ ಆ ಪ್ರತಿರೋಧ ಒಡ್ಡಲ್ಲ, ಯಾವ ರಾಜಕಾರಣಿಗಳು ಪ್ರತಿರೋಧ ಒಡ್ಡಲ್ಲ, ರೈತರಂತೂ ಪ್ರತಿರೋಧ ಒಡ್ಡೋದೇ ಇಲ್ಲ. ಅದಕ್ಕೆ ಕೆ ಡಿ ಬಿ ಒಂದು ಎರಡು ಮೂರು ನಾಲ್ಕು ಆಯ್ತು. ಅದಕ್ಕಿಂತಲೂ ಹಿಂದೆ ಕೆ ಸಾರಿ ಕೆ ಎಚ್ ಬಿ, ಅದಕ್ಕೆ ಆದ್ಮೇಲೆ ಕೆ ಎಚ್ ಬಿ ಒಂದು ಎರಡು ಮೂರು ನಾಲ್ಕು ಆಯ್ತು. ಯಾವುದೇ ಪ್ರತಿರೋಧ ಒಡ್ಡಿಲ್ಲ, ಯಾವುದೇ ಹೋರಾಟಗಳಾಗಿಲ್ಲ, ಸರ್ಕಾರಕ್ಕೆ ಮನವರಿಕೆ ಮಾಡಿಲ್ಲ. ಯಾಕೆ ಹೊರ ಯಾಕೆ ನಮ್ಮ ಜಮೀನನ್ನ ನೀವು ಆ ಪರಭಾರೆ ಮಾಡಬಾರ್ದು ಅಂತ ಹೇಳಿಲ್ಲ, ಅದಕ್ಕೋಸ್ಕರನೇ ಅವ್ರು ಮಾಡಿದ್ರು. ಆದ್ರೆ ಇವತ್ತು ಕಣ್ತೆರೆದು ಕುತ್ಕೊಂಡಿದ್ದೀರಾ, ನಿಜವಾಗ್ಲೂ ನಿಮಗೆ ನೋವು ಗೊತ್ತಾಗಿದೆ. ಇದಕ್ಕೆಲ್ಲದಕ್ಕಂತೂ ಮೂಲವಾಗಿ ನಾವು ಎಷ್ಟು ತೊಂದರೆಗೆ ಸಿಕ್ಕಾಕೊಂಡಿದೀವಿ, ನಮ್ಮ ಮಕ್ಕಳನ್ನ ಎಂತ ತೊಂದರೆಗೆ ಸಿಕ್ಕಾಕಿದೀವಿ ಅನ್ನೋದನ್ನ ಒಂದು ಉದಾಹರಣೆ ಕೊಟ್ಟು ಹೇಳ್ತೀನಿ. ಇವತ್ತು ನಮ್ಮ ಸರ್ಜಾಪುರ, ಚಂದಾಪುರ ಈ ಭಾಗದಲ್ಲಿ ಏನೆಲ್ಲ ಬಡಾವಣೆಗಳು ಮಾಡಿದ್ದಾರೆ, ಏನೆಲ್ಲ ಅಪಾರ್ಟ್ಮೆಂಟ್ಗಳು ಮಾಡಿದ್ದಾರೆ, ಏನೆಲ್ಲ ವಿಲ್ಲಾಗಳು ಕಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಅದೆಲ್ಲದನ್ನ ಏನು ನಮ್ಮ ಜನಗಳು ಸೇರ್ಕೊಂಡ್ರೆ, ಅಂದ್ರೆ ಕೊಂಡುಕೊಂಡು ಅದರಲ್ಲಿ ನಾವು ಬಾಳ್ವೆ ನಡ್ಸಕ್ಕೆ ಶುರು ಮಾಡಿದ್ರೆ ನಮ್ಮಲ್ಲಿರುವ ರಸ್ತೆಗಳಲ್ಲಿ ನಮ್ಮ ಕಾರುಗಳನ್ನ ಬರೀ ನಿಲ್ಲಿಸಬಹುದಷ್ಟೇ, ಓಡಾಡೋದಕ್ಕಾಗಲ್ಲ. ಇದು ಮುನ್ನೆಚ್ಚರಿಕೆ ಅಲ್ಲ, ಗಂಭೀರವಾದ ಸಮಸ್ಯೆ. ಏನು ರಸ್ತೆಗೆ ಇದಾವೆ, ಮುಂದಾಲೋಚನೆ ಇಲ್ಲದೆ ಬಹಳಷ್ಟು ಗಗನಚುಂಬಿ ಕಟ್ಟಡಗಳು, ಬಹಳಷ್ಟು ಏನು ಬಡಾವಣೆಗಳು ನಿರ್ಮಾಣ ಆಗಿದಾವೆ. ಬೇ ರಾಷ್ಟ್ರದ ಬೇರೆ ಬೇರೆ ರಾಜ್ಯದ ಜನಗಳು, ನಮ್ಮ ಬೆಂಗಳೂರಿನ ನಮ್ಮ ಕನ್ನಡಿಗರು ತುಂಬಾ ಸಹೃದಯಗಳು, ಅವ್ರು ಏನು ತೊಂದರೆ ಮಾಡಲ್ಲ, ನಾವು ಹೋಗ್ಬಿಟ್ಟು ಅವರ ಮೇಲೆ ಬೀಳೋಣ. ಆಮೇಲೆ.
ಅವರೇ ನಿಂತ್ಕೊಂಡ್ಬಿಟ್ಟಿದ್ರು, ಸರ್ ಬನ್ನಿ ಸರ್ ಅಂತ. ಅಂದ್ರೆ ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಷ್ಟೇ. ಅದಕ್ಕೋಸ್ಕರ ಅವರು ಈಗ ಒಂದ್ ಸ್ವಲ್ಪ ಹೊತ್ತು ಮಾತು.
ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದಂತಹ ಆರ್ ಕೆ ರಮೇಶ್ ಅಣ್ಣವರು, ಈ ಎಲ್ಲರ ನೇತೃತ್ವದಲ್ಲಿ ಕೆ ಸಿ ನಮ್ಮ ದೇವರಾಜ್ ಅವರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದಂಥ ಜಯಪ್ರಕಾಶ್ ಅವರು, ಮತ್ತೆ ಮಂಡಲ ಬಿಜೆಪಿ ಅಧ್ಯಕ್ಷರಾದಂಥ ಮಾಜಿ ಅಧ್ಯಕ್ಷರಾದಂಥ ಶಂಕರ್ ಅವರು, ಎಸ್ ಆರ್ ಟಿ ಅಶೋಕರ್ ಅವರು, ಹಿರಿಯ ಹೋರಾಟಗಾರರು ಕೃಷಿಕರಾದಂಥ ಚಂದ್ರಾರೆಡ್ಡಿ ಅವರು, ಇನ್ನೂ ಹಲವಾರು, ಮತ್ತೆ ಎಸ್ ಆರ್ ಟಿ ಅಶೋಕರ್ ಅವರು, ರಘು ಅವರು, ಮತ್ತೆ ಹಲವಾರು ಜನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ ವಿಶ್ವನಾಥ್ ರೆಡ್ಡಿ ಅವರು, ಆರ್ ಕೃಷ್ಣಾರೆಡ್ಡಿ ಅವರು, ನಮ್ಮ ಬ್ಲಾಕ್ನ ಉಪಾಧ್ಯಕ್ಷರಾದಂಥ ನಮ್ಮ ರಾಜಾರೆಡ್ಡಿ ಅವರು, ಎಲ್ಲರೂ ಆದಿಯಾಗಿ ಇವತ್ತು ನಮ್ಮೆಲ್ಲ ಮಹಿಳೆಯರು ಆದಿಯಾಗಿ ಇವತ್ತು ಗ್ರಾಮ ಪಂಚಾಯತಿ ಪ್ರತಿನಿಧಿಗಳು ಆದಿಯಾಗಿ ಇಲ್ಲಿ ಬಂದಿದ್ದೀವಿ. ಬಹಳ ಜನ ಇಲ್ಲಿ ಬೆಳಗ್ಗೆಯಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಒಂದು ಮನವಿ ಏನಪ್ಪಾ ಅಂತ ಹೇಳಿದ್ರೆ, ಆನೇಕಲ್ ತಾಲೂಕಿನಲ್ಲಿ ಇವತ್ತು ಕೈಗಾರಿಕೆ ಪ್ರದೇಶಗಳನ್ನ ಪ್ರಾರಂಭ ಮಾಡಲಿಕ್ಕೆ ಇವರು ಕೆ ಡಿ ಅವರು ಕೊಡ್ತಾ ಇದ್ದಾರೆ. ನಂದೊಂದು ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಈಗಾಗಲೇ ನಾಲ್ಕರಿಂದ ಐದು ಕೈಗಾರಿಕೆ ಪ್ರದೇಶಗಳಿದೆ. ನಮ್ಮ ತಾಲೂಕಿನ ಒಬ್ಬ ಒಬ್ಬ ಯುವಕನಿಗೆ ಸರಿಯಾಗಿ ಉದ್ಯೋಗ ಕೊಟ್ಟಿಲ್ಲ ಇಂಥ ಕೈಗಾರಿಕೆಗಳಲ್ಲಿ. ಇದ್ರೂ ಕೂಡ ಯಾವ ಕೆಲಸಪ್ಪ ಅಂದ್ರೆ ಅಲ್ಲಿ ಬಾತ್ರೂಮ್ ತೊಳೆಯೋ ಕೆಲಸ ಅಥವಾ ಅಲ್ಲಿ ಗಿಡಗಳಿಗೆ ನೀರು ಹಾಕುವಂತ ಕೆಲಸವನ್ನ ಕೈಗಾರಿಕೆಗಳು ಕೊಟ್ಟಿದೆ. ಅದಾದ ಮೇಲೆ ಇವತ್ತು ನಾಲ್ಕು ವಸತಿ ಬಡಾವಣೆ ಇದೆ. ವಸತಿ ಬಡಾವಣೆಯಲ್ಲಿ ಲೋಕಲರ್ಗೆ, ಸ್ಥಳೀಯರಿಗೆ ಯಾರಿಗೂ ಕೂಡ ಸೂರ್ಯ ಸಿಟಿಯಲ್ಲಿ ಮನೆಗಳಿದೆ. ಯಾರಾದ್ರೂ ಇಲ್ಲಿ ಜಮೀನುಗಳು ಕೊಟ್ಟಿರೋ ಸೂರ್ಯ ಸಿಟಿಯಲ್ಲಿ ಇದ್ದೀರಾ?
ಯಾರಿಗೂ ಕೂಡ ಹೌಸಿಂಗ್ ಬೋರ್ಡ್ ಅಲ್ಲಿ ಮನೆಗಳಿಲ್ಲ. ಆ ಜಮೀನನ್ನ ಕಿತ್ಕೊಂತಾರೆ, ಅವರು ಅರ್ಜಿಯನ್ನ ಹಾಕ್ತಾರೆ, ಆನ್ಲೈನ್ ಅಲ್ಲಿ ಅರ್ಜಿ ಹಾಕ್ತಾರೆ. ಇವತ್ತು ಸೂರ್ಯ ಸಿಟಿ ಒಂದರಲ್ಲಿ ನಾನು ಬಹಳಷ್ಟು ಅರ್ಜಿ ಹಾಕಿ ಮನವಿ ಹಾಕಿ ತಗೊಂಡಿದ್ದೀನಿ. ಶೇಕಡ ತೊಂಬತ್ತರಷ್ಟು ಅಧಿಕಾರಿಗಳ ಸಂಬಂಧಿಗಳು ಲ್ಯಾಟ್ರಿ ಮುಖಾಂತರ ಆ ಮನೆಗಳನ್ನ ಪಡ್ಕೊಂಡು ಇವತ್ತು ಬೇರೊಬ್ಬರಿಗೆ ಮಾರಾಟ ಮಾಡ್ತಿದ್ದಾರೆ. ನಮ್ಮ ಜಮೀನನ್ನ ಪಡ್ಕೊಂಡ್ಮೇಲೆ ನಮ್ಮವ್ರಿಗೆ ಮನೆ ಕೊಡ್ಬೇಕಲ್ವಾ, ನಮ್ಮವ್ರಿಗೆ ಉದ್ಯೋಗ ಕೊಡ್ಬೇಕಲ್ಲ. ಜೊತೆಗೆ ಇವತ್ತು ನಮ್ಮ ಭೂಮಿ ಇವತ್ತೇನು ಸರ್ಜಾಪುರ ಭಾಗದಲ್ಲಿ ಸ್ವಲ್ಪ ಭಾಗ ಇರ್ತಕ್ಕಂಥ ರೈತರ ಭೂಮಿಯನ್ನ ಇವತ್ತು ಕಿತ್ಕೊಂಡು ಸರ್ಕಾರ ಮಣ್ಣಾಗ್ತಾ ಇದೆ. ಈಗ ಚಂದ್ರಣ್ಣ ಹೇಳಿದ್ರು ಎಲ್ಲವೂ ಬೆಳೀತಾ ಇದೆ, ಆದ್ರೆ ಕೃಷಿ ಭೂಮಿ ಮಾತ್ರ ಬೆಳೆಯಲ್ಲ ಅಂತ. ಹೌದು, ಆದ್ರೆ ಜನಸಂಖ್ಯೆ ಹೆಚ್ಚು ಬೆಳೀತಾ ಇದೆ, ನಮ್ಮ ಕೃಷಿ ಭೂಮಿ ಕಡಿತ ಆಗ್ತಾ ಇರ್ತದೆ. ಏನಕ್ಕೆ? ಫ್ಯಾಕ್ಟ್ರಿ ಕಟ್ಟೋದು ಕಡಿತ ಆಗ್ತದೆ, ಮನೆಗಳು ಕಟ್ಟೋದು ಕಡಿತ ಆಗ್ತದೆ, ರಿಯಲ್ ಎಸ್ಟೇಟ್ ಬಿಲ್ಡಿಂಗ್ಗಳು ಕಟ್ತಾರೆ ಕಡಿತ ಆಗ್ತದೆ, ರಸ್ತೆಗಳಿಗೆ ಕಡಿತ ಆಗ್ತದೆ, ಹೀಗೆ ಸರ್ಕಾರದ ಉನ್ನತ ಯೋಜನೆಗಳಿಗೆ ಕಡಿತ ಆಗ್ತಾ ಇರ್ತದೆ. ಆದ್ರೆ ಜನಸಂಖ್ಯೆ ಮಾತ್ರ ಹೆಚ್ಚಾದಾಗ ನಮ್ಗೆ ಅನ್ನ ಬೇಕಲ್ಲ. ಅನ್ನಕ್ಕೆ ಈ ಒಂದು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಬಾಲ್ಯದಲ್ಲಿ ಎರಡ್ ಕೆ ಎರಡು ರೂಪಾಯಿ ಐದು ರೂಪಾಯಿಗೆ ರಾಗಿ ಸಿಗ್ತಾ ಇತ್ತು, ಇವತ್ತು ಎಷ್ಟಾಗಿದೆ ಅಲ್ವಾ? ಹಾಗಾಗಿ ಇವತ್ತು ಎಲ್ಲವೂ ಕೂಡ ಈ ಜಮೀನುಗಳನ್ನ ಉಳಿತಕ್ಕಂಥ ಜಮೀನು ಇದ್ರೆ ಆಮೇಲೆ ನಾವೊಂದು ಯೋಚನೆ ಮಾಡ್ಬೇಕು, ಸರ್ಕಾರಗಳು ಯೋಚನೆ ಮಾಡ್ಬೇಕು. ಒಬ್ಬ ರೈತ ಬೆಳೆದ ಅಂತ ಹೇಳಿದ್ರೆ ಒಂದು ಸಾವಿರ ಕೆಜಿ ಒಂದು ರಾಗಿನೋ ಭತ್ತನೋ ಬೆಳೆದ ಅಂದ್ರೆ ಅವನೊಬ್ಬನೇ ತಿನ್ನಲ್ಲ. ಅವನೇನ್ ಮಾಡ್ತಾನೆ, ಬೆಳೆದಂತವನು ಅವನ ಜೀವನಾಧಾರಕ್ಕೆ ಅವನ ಕುಟುಂಬ ಆಧಾರಕ್ಕೆ ಇಟ್ಕೊಂತಾನೆ. ತದಾದ್ಮೇಲೆ ತನ್ನ ಜೀವನಕ್ಕೆ ಮಾರಾಟವನ್ನ ಮಾಡ್ತಾನೆ, ಇತರರಿಗೂ ಅನ್ನ ಕೊಡ್ತಾನೆ. ತದನಂತರ ಬೆಳೆದಂತ ಸಂದರ್ಭದಲ್ಲಿ ಪ್ರಾಣಿ ಪಕ್ಷಿಗಳಿಗೂ ಕೂಡ ಆಹಾರವನ್ನು ಒದಗಿಸ್ತಕ್ಕಂಥ ಯಾರಾದ್ರೂ ಇದ್ರೆ ರೈತ ಮಾತ್ರ. ಇವತ್ತು ಸರ್ಕಾರಗಳು ಏನಾದ್ರೂ ನಮ್ಗಳಿಗೆ ಬೇರೆ ಬೇರೆ ಸೌಕರ್ಯಗಳನ್ನ ಕೊಡ್ತದೆ. ಆದ್ರೆ ಭಾರತ ದೇಶ ಅತಿ ವೇಗವಾಗಿ ಬೆಳೀತಕ್ಕಂಥ ದೇಶದಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಆಹಾರ ಪದ್ಧತಿಗಾಗಿ ಕ್ರಾಂತಿಗಳಾಗ್ತದೆ. ಈ ಹಿಂದೆ ಹಲವಾರು ಕ್ರಾಂತಿಗಳಾಗಿದೆ ಭಾರತ ದೇಶದಲ್ಲಿ. ಆದ್ರೆ ಮುಂದಿನ ದಿನಗಳಲ್ಲಿ ಅನ್ನಕ್ಕಾಗಿ ಕ್ರಾಂತಿ ಈಗಾಗಲೇ ಶುರುವಾಗಿದೆ. ಈಗಾಗಲೇ ಕೂಡ ಬೆಳೀತಕ್ಕಂಥ ಪ್ರಮಾಣ ನಮ್ಮಲ್ಲಿ ಕಡಿಮೆ ಆಗಿದೆ. ಈ ಬೆಳೀತಕ್ಕಂಥ ಪ್ರಮಾಣಕ್ಕೆ ಸರ್ಕಾರಗಳು ಕೃಷಿಗೆ ರೈತರಿಗೆ ಉತ್ತೇಜನ ಹೇಳ್ಬೇಕು. ನಾವು ಜೈ ಜವಾನ್ ಜೈ ಕಿಸಾನ್ ಅಂತೀವಿ, ಹೆಸರಿಗೆ ಮಾತ್ರ. ಜೈ ಜವಾನ್ ಮಿಲಿಟರಿ ಅವರಿಗೆ ರೈತರಿಗೆ ನಾವು ಜ ಜೈ ಅಂತ ಹೇಳಿದ್ವಿ. ಆದ್ರೆ ಸರ್ಕಾರಗಳು ಕೃಷಿಗೆ ಯಾವ ಒತ್ತನ್ನ ಕೊಡ್ಬೇಕೋ ಕೊಡ್ತಾ ಇಲ್ಲ. ಇವತ್ತು ಕೆ I D B ಅಂತ ಅವೈಜ್ಞಾನಿಕ ಅಧಿಕಾರಿಗಳು ಒಬ್ಬ, ನಾನು ಬಹಳ ಕಠಿಣವಾಗಿ ಹೇಳ್ತೀನಿ, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಏನು ಸರ್ವೆ ಮಾಡಿದಂತ ಒಬ್ಬ ಅಯೋಗ್ಯ ಇದಾನಲ್ಲ, ಯಾವ ಅಯೋಗ್ಯ ಇದಾನಲ್ಲ ಸರ್ವೆ ಇಲಾಖೆಯಲ್ಲಿ, ಅವನು ಏನಂತ ಕೊಟ್ಟಿದ್ದಾನೆ ಅಂದ್ರೆ ಇದು ಬರಡು ಭೂಮಿ ಅಂತೇಳಿ ಅವನು ಅಯ್ಯಕ್ಕೆ ಕೊಟ್ಟಿದ್ದಾನೆ. ಯಾಕೆ ವಿಚಾರ ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ಸನ್ಮಾನ್ಯ ಶಾಸಕರು ವಿಧಾನಸೌಧದಲ್ಲಿ ನಮ್ಮ ವಿಚಾರವನ್ನ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ಏನು ಸಚಿವರು ಒಂದು ಉತ್ತರವನ್ನ ಕೊಡ್ತಾರೆ. ಏನಂತ ಹೇಳಿದ್ರೆ, ನಾವು ವಶಪಡಿಸಿಕೊಂಡಿರ್ತಕ್ಕಂಥ ಜಾಗ ಉತ್ತರವನ್ನು ಕೊಡ್ತಾರೆ ಮಂತ್ರಿಗಳು. ನಾನು ಅದನ್ನ ಓದಿದ್ದೇನೆ. ಇದೇ ಶಾಸಕರು ಅವರನ್ನ ಪ್ರಶ್ನೆ ಕೇಳಿದಾಗ, ನೀವು ಆನೇಕಲ್ ತಾಲೂಕಿನಲ್ಲಿ ಕೃಷಿ ಜಮೀನನ್ನ, ರೈತರ ಜಮೀನನ್ನ ಒತ್ತುವರಿ ಮಾಡ್ತಕ್ಕಂಥದಕ್ಕೆ ವಿರೋಧ ಇದೆ, ನೀವು ದಯಮಾಡಿ ಬಿಡಿ ಅಂದಾಗ ಎಚ್ ಕೆ ಪಾಟೀಲ್ ಅವರು ಅವ್ರು ಏನ್ ಮಾಡ್ತಾರೆ, ಉತ್ತರ ಕೊಡ್ತಾರೆ. ಏನಂತ ಕೊಡ್ತಾರೆ ಅಂದ್ರೆ, ಸ್ವಾಮಿ ಅದು ಬರಡು ಭೂಮಿ ಅಂತ. ಇವನು ಯಾವನೋ ಒಬ್ಬ ಸರ್ವೆ ಇಲಾಖೆ ಅಯೋಗ್ಯ ಮಾಡಿದ್ರಿಂದ ಇವತ್ತು ಸಾವಿರಾರು ಜನರ ಬದುಕನ್ನ ನಾಶ ಮಾಡ್ತಕ್ಕಂಥ ಇದು ಪ್ರಕ್ರಿಯೆ ಆಗಿದೆ. ಈಗಾಗಲೇ ಕೆ ಡಿ ಬಿಯ ಏನು ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ದಯಮಾಡಿ ಇವತ್ತಿನ ಆನೇಕಲ್ ತಾಲೂಕು ಬೆಂಗಳೂರಿನ ರಾಜಧಾನಿಗೆ ಕೂಗಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಇಡೀ ಆನೇಕಲ್ ತಾಲೂಕು ಬೆಂಗಳೂರಿಗೆ ದೊಡ್ಡ ಶಕ್ತಿಯನ್ನ ಕೊಡ್ತಕ್ಕಂಥದ್ದು. ಈ ರೈತರ ಜಮೀನುಗಳನ್ನ ನೀವು ಕುತ್ಕೊಂಡು ತುಘಲಕ್ ಸರ್ಕಾರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಈ ಸರ್ಕಾರ ನಡೀಲಿಕ್ಕೆ ಮತ್ತೆ ಒಂದು ಕ್ರಾಂತಿ ಕೂಡ ಆಗ್ತದೆ. ನಾವು ಯಾರಪ್ಪನ ಜಮೀನನ್ನ ಕೇಳ್ತಾ ಇಲ್ಲ, ನಮ್ ನಮ್ ಜಮೀನುಗಳನ್ನ ನಮ್ ತಾತ ನಮ್ ಮುತ್ತಾತ ನಾವು ಅನುಭವಿಸ್ತಕ್ಕಂಥ ಜಮೀನನ್ನ ಕೊಡಿ ಅಂತ ಹೇಳ್ತಾ ಇದೀವಿ. ನಿಮ್ಮಪ್ಪನ ಜಾಗ ಅಲ್ಲ. ನೀವು ಈಗಾಗಲೇ ಏನಾದ್ರೂ ಮಾಡ್ಬೇಕಾದ್ರೆ ಪಾಟೀಲ್ ಸಾಹೇಬ್ರಿಗೆ ಹೇಳ್ತೀನಿ ನಾನು, ಉತ್ತರ ಕರ್ನಾಟಕದಲ್ಲಿ ಬಹಳಷ್ಟು ಬರಡು ಭೂಮಿಗಳಿದೆ, ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ಇವತ್ತು ನಮ್ಮ ದೇಶ, ನಮ್ಮ ತಾಲೂಕಿನಲ್ಲಿ ಹೆಬ್ಬಗೋಡಿ ಅಂತ ಗ್ರಾಮದಲ್ಲಿ ಇಡೀ ವಿಶ್ವದ ಜನ ಇದ್ದಾರೆ. ರಾಜ್ಯದ ಜನ ಅಲ್ಲ, ದೇಶದ ಜನ ಅಲ್ಲ, ಇಡೀ ವಿಶ್ವದ ಜನ ಯಾವುದಕ್ಕಾಗಿ ಬಂದಿದ್ದಾರೆ? ಅಲ್ಲಿ ಕೈಗಾರಿಕೆಗಳಲ್ಲಿ ಅನ್ನ ಸಂಪಾದನೆ ಮಾಡ್ಲಿಕ್ಕೆ ಬಂದಿರ್ತದೆ. ಹಾಗಾಗಿ ನಮ್ಮ ಏನು ಹೋರಾಟ ಇದೆ, ಬೆಂಗಳೂರಿನ ಹತ್ತಿರದಲ್ಲಿದ್ದೀವಿ. ಮುಂದೆ ನಮ್ಮ ರಮೇಶ್ ಅಣ್ಣ ಹೇಳಿದ್ರು, ಮುಖ್ಯಮಂತ್ರಿ ಮನೆಗೂ ಮುತ್ತಿಗೆ ಹಾಕೋದೆ, ವಿಧಾನಸೌಧಕ್ಕೂ ಮುತ್ತಿಗೆ ಹಾಕೋದೆ, ಎಚ್ ಕೆ ಪಾಟೀಲ್ ಮನೆಗೂ ಮುತ್ತಿಗೆ ಹಾಕೋದೆ. ನಾನು ನಮ್ಮ ಹಿರಿಯರು ಮತ್ತೆ ಮುಂದಿನ ದಾರಿ ಮುಂದೆ ಮಂತ್ರಿ ಕೂಡ ಆಗ್ತಾರೆ ನಮ್ಮ ಶಾಸಕರು. ಒಂದು ವೇಳೆ ಅಲ್ಲೆಲ್ಲ ಆಗಿಲ್ಲ ಅಂದ್ರೆ ಈ ಪೆಂಡಲ್ ಅನ್ನ ಶಿವಣ್ಣವ್ರ ಮನೆ ಮುಂದೆ ಪೆಂಡಲ್ ಹಾಕಿ ನಾವು ಅಲ್ಲೇ ಶಿವಣ್ಣವರೇ ಊಟ ಹಾಕ್ಬೇಕು ನಮ್ಗೆ, ಅವ್ರು ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ತಾ ಇವತ್ತು ಅವ್ರು ನಮ್ ಜೊತೆಗಿರೋದಕ್ಕೆ ಮತ್ತೆ ನಮ್ಗೆ ಅವ್ರು ಸಾಥ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಸರ್ಜಾಪುರದ ಹೋರಾಟದಲ್ಲಿ ಇದ್ರು, ಎಲ್ಲ ಹೋರಾಟದಲ್ಲಿ ಶಿವಣ್ಣವ್ರು ಇದ್ದಾರೆ. ಇವತ್ತು ಅವರು ಸರ್ಕಾರದ ಪ್ರತಿನಿಧಿ ಆಗಿದ್ರು ಕೂಡ ಸರ್ಕಾರದಲ್ಲಿ ಏನಾದ್ರೂ ಆಗ್ಲಿ ನಾನು ರೈತರ ಪರವಾಗಿ ಇರ್ತೀನಿ ಅಂತೇಳಿ ಇವತ್ತು ಬಂದಿದ್ದಾರೆ, ಅಧಿಕಾರಿಯನ್ನು ಕೂಡ ಕರೆಸಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆಗ್ತಕ್ಕಂಥ ಎಲ್ಲ ಹೋರಾಟಗಳಿಗೆ ಅವ್ರ ಬೆಂಬಲ ಇರ್ತದೆ. ನಾವು ಬೆಂಗಳೂರಿನಲ್ಲಿ ಹೋರಾಟ ಮಾಡೋದಕ್ಕೆ ಮತ್ತೆ ಮುಂದಿನ ದಿನಗಳಲ್ಲಿ ನಿಮ್ಮನೆ ಹತ್ರ ನಾವು ಕುತ್ಕೊಂತೀವಿ, ನೀವೇ ಅನ್ನ ಕೊಡ್ಬೇಕು, ನೀವೇ ಜಮೀನನ್ನು ಬಿಡಿಸ್ಬೇಕು ಅಂತ ಹೇಳ್ತಾ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಕೃಷಿ ಉಳಿಸಿ, ಕೃಷಿ ಉಳಿಸಿ, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟಕ್ಕೆ ಇಲ್ಲ, ನಾವು ನಿಲ್ಸದೇ ಇಲ್ಲ, ಎತ್ತಬೇಕು, ನಾನು ಬಿಡಲ್ಲ. ರೈತರ ಹೋರಾಟಕ್ಕೆ ಎರಡು ಎರಡು ಕೈ ಎತ್ತಬೇಕು, ಇಲ್ಲ ಎರಡು ಕೈ ಬೇಕು ನಮ್ಗೆ. ರೈತರ ಹೋರಾಟಕ್ಕೆ ನಮ್ಮ ರಾಘವೇಂದ್ರ ಅವರು ಎತ್ತಬೇಕು, ಅವರು ರೈತ.